ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಯಾವಾಗ ನಮ್ಮ ಸಮಾಜಗಳು ಸೀತೆ ಸಾವಿತ್ರಿಯರ ಆದರ್ಶಗಳನ್ನು ಮರೆಯುತ್ತದೆಯೋ ಅಂದು ಸಮಾಜ ಅವನತಿಯನ್ನು ಹೊಂದುತ್ತದೆ. ಸ್ತ್ರೀಯರಲ್ಲಿ ಭಗವತಿಯ ಸ್ವರೂಪವನ್ನು ಕಾಣಬೇಕು. ಯುವ ಪೀಳಿಗೆಯನ್ನು ಮನುಷ್ಯನನ್ನಾಗಿ ಮಾಡಿ ಅವರಲ್ಲಿ ಸೂಕ್ತವಾದ ಶಕ್ತಿಯನ್ನು ಬಡಿದೆಬ್ಬಿಸಿ ಅವರಲ್ಲಿ ಶಕ್ತಿಯುತವಾದ ವಿಚಾರಗಳನ್ನು ನೀಡಬೇಕು. ಆಗ ಅವರಲ್ಲಿರುವ ಸೂಕ್ತ ಶಕ್ತಿ ನಿರ್ಮಾಣವಾಗುತ್ತದೆ. ಸ್ತ್ರೀಯರು ಚಾರಿತ್ರ್ಯವನ್ನು ನಿರ್ಮಾಣ ಮಾಡುವುದರಲ್ಲಿ ಪ್ರಯತ್ನಿಸಬೇಕು ಎಂದು ಹುಬ್ಬಳ್ಳಿಯ ಶ್ರೀ ಮಾತಾ ಆಶ್ರಮದ ಅಧ್ಯಕ್ಷರಾಗಿರುವ ಸಾಧ್ವಿ ತೇಜೋಮಯಿ ಮಾತಾಜಿ ತಿಳಿಸಿದರು. ಅವರು ಇಂದು ಸಾಗರದ ಒಕ್ಕಲಿಗರ ಭವನದಲ್ಲಿ ವಿಶ್ವ ಹಿಂದೂ ಪರಿಷತ್, ಮಾತೃಶಕ್ತಿ, ಬಜರಂಗದಳ, ದುರ್ಗಾವಾಹಿನಿ ಸಾಗರ ಇವರು ಆಯೋಜಿಸಿದ್ದ ಭವಿಷ್ಯ ಭಾರತಕ್ಕೆ ಯುವ ಪೀಳಿಗೆಯ ಪಾತ್ರ ಎಂಬ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ವಕ್ತಾರರಾದ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಸಹಕಾರ್ಯದರ್ಶಿ ಶರಣ್ ಪಂಪೈಲ್ ಹಿಂದೂ ಧರ್ಮದ ಜಾಗೃತಿಯ ಬಗ್ಗೆ ಮಾತನಾಡಿದರು. ಮಾತೃಶಕ್ತಿ ಪ್ರಾಂತ ಸಂಚಾಲಕಿ ಶುಭ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷೆ ಪ್ರತಿಮಾ ಜೋಗಿ ಅಧ್ಯಕ್ಷತೆ ವಹಿಸಿದ್ದರು. ಬಜರಂಗದಳದ ಜಿಲ್ಲಾ ಸಂಯೋಜಕ ಸಂತೋಷ್ ಶಿವಾಜಿ ಉಪಸ್ಥಿತರಿದ್ದ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಆರಗ ಚಂದ್ರಣ್ಣ, ಆಪು ನಾರಾಯಣಪ್ಪ, ಗಣೇಶ್ ಪ್ರಸಾದ್, ರಾಮಣ್ಣ, ಸುನಿಲ್ ರುದ್ರಪ್ಪ ಸೇರಿದಂತೆ ಅನೇಕರಿದ್ದರು.
ಕೂಡ ನೀನ್ ಏನಂತ ನೋಡಬೇಕು, ಸ್ತ್ರೀಯನ್ನ ಏನಂತ ಹೇಳಿ ನೋಡ್ಬೇಕು, ತಾಯಿಯ ಸ್ವರೂಪ, ಭಗವತಿಯ ಸ್ವರೂಪ ಅಂತ ಹೇಳಿ ನೋಡ್ಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕಾಗತ್ತೆ. ಆದ್ದರಿಂದ ಆ ಒಂದು ನಿಟ್ಟಿನಲ್ಲಿ ಈ ಎರಡನ್ನ ಮಾಡಿ, ಒಂದು ಮನುಷ್ಯ ನಿರ್ಮಾಣ, ಮೊದಲನೇದು ಅವರಲ್ಲಿ ಸೂಕ್ತವಾಗಿರುವಂತಹ ಶಕ್ತಿಯನ್ನ ಅಥವಾ ನಿಮ್ಮಲ್ಲಿ ಸೂಕ್ತವಾಗಿರುವಂತಹ ಶಕ್ತಿಯನ್ನ ಬಡದೆಬ್ಬಿಸ್ರಿ. ಅದು ಹಂಗೆ ಬಡದೆಬ್ಬಿಸೋದಕ್ಕಾಗೋದಿಲ್ಲ, ಮಲ್ಕೊಂಡವ್ರು ಬಡದೆಬ್ಬಿಸ್ಬೋದು, ಒಳಗಡೆ ಕಾಣದೇ ಇರೋದನ್ನ ಹೆಂಗೆ ಬಡದೆಬ್ಬಿಸೋದು ಅಂತಂದ್ರೆ ವಿಚಾರಗಳನ್ನ ಕೊಡಬೇಕು, ವಿಚಾರಗಳನ್ನ ಕೊಡಬೇಕು. ಅದ್ಭುತವಾದ ಶಕ್ತಿಯುತ ವಿಚಾರಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ ಒಂದು ಒಳಗಡೆ ಇರುವಂತಹ ಸೂಕ್ತ ಶಕ್ತಿ ಹೆಚ್ಚಾಗ್ತದೆ. ಅಲ್ಲಿ ಮನುಷ್ಯ ನಿರ್ಮಾಣ ಆಯಿತು. ಇನ್ನೊಂದು ಚಾರಿತ್ರ್ಯ ನಿರ್ಮಾಣ. ಚಾರಿತ್ರ್ಯ ಅಂತಂದ್ರೆ ಕ್ಯಾರೆಕ್ಟರ್, ಕ್ಯಾರೆಕ್ಟರ್ ಅರ್ಥ ಆಯ್ತು. ಸೀತೆ ನೋಡ್ರಿ, ರಾವಣನ ಕಡೆ ಅಷ್ಟು ದಿವಸ ಇದ್ರೂ ಕೂಡ ರಾಮನೇ ಪತಿ ಅಂತ ಹೇಳಿ ಪಾವಿತ್ರ್ಯತೆಯನ್ನ ಕಂಡಂತಹ ಸ್ತ್ರೀಯವರು. ಹೌದು, ಪಾವಿತ್ರ್ಯತೆ ಇನ್ನೊಂದು ಹೆಸರೇ ಸೀತೆ. ಇವತ್ತು ಮರೆತು ಬಿಟ್ವಿ ನಾವು, ಹೌದಾ ಇಲ್ವೋ? ಆದ್ದರಿಂದ ಯಾವಾಗ ಸೀತೆ ಸಾವಿತ್ರಿಯರ ಒಂದು ಆದರ್ಶವನ್ನ ನಮ್ಮ ಸಮಾಜ ಮರೀತದೆಯೋ ಆವಾಗ ಅದು ಅವನತಿಯನ್ನ ಹೊಂದೋದಕ್ಕೆ ಪ್ರಾರಂಭ ಆಗ್ತದೆ ಅಂತ ಆವಾಗಲೇ ಹೇಳ್ಬಿಟ್ಟಿದ್ದಾರೆ ಋಷಿಮುನಿಗಳು. ಆದ್ದರಿಂದ ದಯವಿಟ್ಟು ಇವತ್ತು ಮಾಡಬೇಕಾದದ್ದು ಏನಪ್ಪಾ, ಸೀತೆ ಸಾವಿತ್ರಿಯರ ಒಂದು ಆದರ್ಶವನ್ನ ಕೊಡ್ರಿ, ಹಿಂದೂ ಧರ್ಮದ ಅತ್ಯದ್ಭುತವಾದ ವಿಚಾರಗಳನ್ನ ಮಕ್ಕಳಿಗೆ ಕೊಡಿ ಅಂತ ಹೇಳ್ತಾ ಇಲ್ಲಿ ನನಗೆ ಈ ಒಂದು ಅವಕಾಶವನ್ನ ನೀಡಿದಂತ.
ಮಾಡುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರ ಇವತ್ತಾಗ್ತಾ ಇದೆ. ಈ ಷಡ್ಯಂತ್ರವನ್ನು ನಾವೆಲ್ಲರೂ ಇವತ್ತು ತಿಳಿದುಕೊಳ್ಬೇಕಾಗಿದೆ.
ಅದಕ್ಕೋಸ್ಕರ ನಾನು ಎಲ್ಲವನ್ನು ಹೇಳಿಕ್ ಹೋಗಲ್ಲ. ಇವತ್ತು ನಮ್ಮ ಸಮಾಜದ ಒಳಗಡೆ ನಮ್ಮ ಯುವಕ ಯುವತಿಯರನ್ನು ನಾಶ ಮಾಡುವಂತಹ ಒಂದು ವ್ಯವಸ್ಥಿತ ಸಂಚು ಯಾವುದು ಅಂತ ಕೇಳಿದ್ರೆ, ಒಂದು ಲವ್ ಜಿಹಾದ್, ಎರಡನೇದು ಡ್ರಗ್ಸ್ ಜಿಹಾದ್. ಈ ಎರಡು ನಮ್ಮ ಯುವ ಪೀಳಿಗೆಯನ್ನು ಇವತ್ತು ನಾಶ ಮಾಡಲಿಕ್ಕೆ ಇವತ್ತು ಹೊರಟಿದೆ ಮಕ್ಕಳೇ. ಇದರ ಬಗ್ಗೆ ನಾವು ಗಂಭೀರವಾಗಿ ಇವತ್ತು ಯೋಚನೆ ಮಾಡಬೇಕಾಗಿದೆ. ಲವ್ ಜಿಹಾದ್ ಅಂದ್ರೆ ಏನು ಹೆಚ್ಚು ಗೊತ್ತಿದೆ? ಯಾರಿಗೆ ಗೊತ್ತಿದೆ ಲವ್ ಜಿಹಾದ್ ಅಂದ್ರೆ? ಒಂದ್ಸಲ ಕೈ ಎತ್ತಿ ನಂಗೆ ಗೊತ್ತಿದೆ ಅಂತ ಹೇಳಿ ಹೇಳುವವರು. ಸಣ್ಣ ಮಕ್ಕಳಿದ್ದೀರಿ, ಹೇಳ್ಬೇಕಾ ಹೇಳ್ ಬೇಡ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಹಿಂದೂ ಹೆಣ್ಮಕ್ಕಳನ್ನು ಇಸ್ಲಾಮಿಗೆ ಮತಾಂತರ ಮಾಡುವಂತಹ ಒಂದು ವ್ಯವಸ್ಥಿತವಾದಂತಹ ನಾಟಕ, ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರ ಇವತ್ತಾಗ್ತಾ ಇದೆ. ನಾನು ಬರಬೇಕಾದ್ರೆ ಕೇಳಿದೆ, ನಿನ್ನೆ ಏನೋ ಇಲ್ಲಿ ಒಬ್ಬ ಹೆಣ್ಮಗಳನ್ನು, ಹದಿನೇಳು ವರ್ಷದ ಒಬ್ಬ ಹೆಣ್ಮಗಳು, ಅವಳನ್ನು ಯಾರೋ ಒಬ್ಬ ಮುಸಲ್ಮಾನ್ ಯುವಕ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ, ನಿನ್ನನ್ನು ಲವ್ ಮಾಡ್ತೀನಿ ಎಂಬ ಕಾರಣಕ್ಕೋಸ್ಕರ ಹೆಣ್ಮಗಳಿಗೆ ತೊಂದರೆಯನ್ನು ಕೊಟ್ಟು ಬೇರೆ ಬೇರೆ ರೀತಿಯದ್ದನ್ನು ಮಾಡಿದ್ದಾನೆ ಅಂತ ನಾನು ಕೇಳಿದೆ. ಇದು ಒಂದು ಘಟನೆ ಅಲ್ಲ, ಈ ದೇಶದಲ್ಲಿ ನೂರಾರು ಘಟನೆಗಳು ಇವತ್ತು ಆಗ್ತಾ ಇದೆ. ಸುಮಾರು ಎರಡು ವರ್ಷಗಳ ಹಿಂದೆ.
ಭಗಿನಿಯರೆಲ್ಲರೂ ಹೇಳ್ತಾ ಇದ್ರು, ಅಕ್ಕ ನಾವು ಕಾಲೇಜಿಗೆ ಹೋಗಿ ಎಲ್ಲರೂ ಕರೆದ್ವಿ ಅಂತ. ತುಂಬಾ ಸಂತೋಷ. ಯಾಕಂದ್ರೆ ಇಂದಿನ ವಿಷಯನೇ ಯುವ ಪೀಳಿಗೆಯ ಪಾತ್ರ. ಮಕ್ಕಳು ಕೇಳ್ಬೋದು, ಇನ್ನೂ ತುಂಬಾ ಇದೆ ನಮ್ಗೆ, ನಮ್ಮ ಪಾತ್ರ ಏನಿದೆ ಅಂತ.